ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನೆಲ್ ಮೂಲಕ ನಾವು ನಿಮಗೆ ಈ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್ ಆಗಿರ್ಬೋದು, ಕರೆಕ್ಟ್ ಆದಂಥ ಮೆಡಿಕಲ್ ಇನ್ಫಾರ್ಮೇಷನನ್ನು ನಿಮಗೆ ಕೊಡ್ತಾ ಇರ್ತೇವೆ. ಈ ತುರಿಕೆ ಏನಿದೆ, ನಾನು ಹೇಳಿದ ಹಾಗೆ ಇದು ಒಂದು ಬಹಳ ಫ್ರಸ್ಟ್ರೇಟಿಂಗ್ ಪ್ರಾಬ್ಲಮ್ ಇರುತ್ತೆ. ಆ್ಯಂಡ್ ಕೆಲವೊಂದು ಕೆಮಿಕಲ್ಸ್ ರಿಲೀಸ್ ಆಗ್ತಾ ಇರ್ತವೆ ಉರಿಯೂತವಾದಾಗ, ಅದು ಹಿಸ್ಟಮಿನ್ಸ್ ಎಕ್ಸೆಟ್ರಾ ಇರ್ಬೋದು. ಇವು ಈ ತುರಿಕೆಯನ್ನ ಮಾಡ್ತಾ ಇರ್ತವೆ. ಅಲ್ಲಿರುವಂತಹ ನರಗಳು ಇರಿಟೇಟ್ ಆದಾಗ ನಮಗೆ ತುರಿಕೆ ಬರ್ತಾ ಇರ್ತವೆ. ಸೊ ಈ ತುರಿಕೆ ಯೋನಿಯ ಸುತ್ತಲೂ ಇರ್ಬೋದು, ನಿಮ್ಮ ಗುದದ್ವಾರದ ಸುತ್ತಲೂ ಇರ್ಬೋದು, ನಿಮ್ಮ ತೊಡೆಯ ಸಂಧಿಯಲ್ಲಿ ಇರ್ಬೋದು. ಸೊ ಇವೆಲ್ಲ ಬಂದಾಗ ನಮ್ಮ ನ್ಯಾಚುರಲ್ ರಿಸ್ಪಾನ್ಸ್ ಏನು? ತುರಿಸ್ಕೊಳ್ಳೋದು. ಕೆಲವೊಂದ್ಸಲ ಇದನ್ನ ತುಂಬಾ ತುರಿಸ್ಕೊಂಡು ಅಲ್ಲಿ ಸೂಪರ್ ಆಡೆಡ್ ಇನ್ಫೆಕ್ಷನ್ ಆಗ್ಬಿಡತ್ತೆ, ಆ ಏರಿಯಾ ಕಂಪ್ಲೀಟ್ಲಿ ರೆಡ್ ಆಗ್ಬಿಡತ್ತೆ, ಯೂರಿನ್ ಪಾಸ್ ಮಾಡ್ಲಿಕ್ಕೆ ಆಗೋದಿಲ್ಲ, ನಡೆದಾಡ್ಲಿಕ್ಕೂ ಸಹ ಕೆಲವೊಬ್ಬರಲ್ಲಿ ಆಗ್ತಾ ಇರೋದಿಲ್ಲ. ತುರಿಕೆ ಬಂದಾಗ ಬಹಳಷ್ಟು ಜನ ಏನ್ ತಿಳ್ಕೊಳ್ತಾರೆ, ಇದು ಒಂದು ಫಂಗಲ್ ಇನ್ಫೆಕ್ಷನ್ ಇರಬಹುದು ಅಂತ. ಬಟ್ ಬರೀ ಫಂಗಲ್ ಇನ್ಫೆಕ್ಷನ್ ಮಾತ್ರ ಈ ಯೋನಿಯಲ್ಲಿ ತುರಿಕೆಯನ್ನ ಮಾಡ್ತಾ ಇರೋದಿಲ್ಲ. ಕೆಲವೊಂದು ಅದರ್ ಇನ್ಫೆಕ್ಷನ್ ಸಹ ಈ ತುರಿಕೆಯನ್ನ ಮಾಡ್ತಾ ಇರ್ಬೋದು. ಲೈಂಗಿಕವಾಗಿ ಹರಡುವಂತ ಇನ್ಫೆಕ್ಷನ್ಸ್ ಮಾಡ್ತಾ ಇರ್ಬೋದು, ಋತುಬಂಧದ ಟೈಮಲ್ಲಿ ಈ ಹಾರ್ಮೋನಲ್ ಚೇಂಜಸ್ ಆಗೋದ್ರಿಂದ ಮಾಡ್ತಾ ಇರ್ಬೋದು, ಅಥವಾ ಈ ಕೆಮಿಕಲ್ ಇರಿಟೆಂಟ್ಸ್ ನೀವು ಯೂಸ್ ಮಾಡುವಂತಹ ಸೋಪ್ ಆಗಲಿ, ಪರ್ಫ್ಯೂಮ್ಸ್ ಆಗಲಿ, ಕೆಲವೊಂದ್ಸಲ ಕಾಂಡಮ್ಸಿಗೆ ಅಲರ್ಜಿ, ಇವೆಲ್ಲ ಸಹ ತುರಿಕೆಯನ್ನ ಮಾಡ್ತಾ ಇರ್ಬೋದು. ಅಥವಾ ಚರ್ಮದ ಕೆಲವೊಂದು ರೋಗಗಳು ಸಹ ತುರಿಕೆಯನ್ನ ಮಾಡ್ತಾ ಇರ್ಬೋದು. ಬಹಳಷ್ಟು ಸಲ ಲೇಡೀಸ್ ಏನ್ ಮಾಡ್ತಾರೆ, ಈ ಯೋನಿಯಲ್ಲಿ ತುರಿಕೆ ಬರ್ತಾ ಇದೆ ಅಂದ್ರೆ ಅದು ಫಂಗಲ್ ಇನ್ಫೆಕ್ಷನ್, ನಾನು ಯಾವುದೋ ಮ್ಯಾಗಝೀನಲ್ಲಿ ಓದಿದ್ದೆ ಅಥವಾ ನಾನು ನೋಡಿದ್ದೆ ಈ ತರ ಫಂಗಲ್ ಇನ್ಫೆಕ್ಷನ್ ಇರುತ್ತೆ ಅಂತ. ಸೊ ಅವರು ಮೆಡಿಕಲ್ ಸ್ಟೋರ್ಸಿಗೆ ಹೋಗಿ ಈ ಫಂಗಲ್ ಕ್ರೀಮ್ಸ್ ಎಕ್ಸೆಟ್ರಾ ತಗೊಂಡ್ ಬರ್ತಾರೆ, ಆಂಟಿ ಫಂಗಲ್ಸ್, ಅಂಡ್ ಅದನ್ನ ಯೂಸ್ ಮಾಡ್ತಾರೆ. ಬಟ್ ಅವರಿಗೆ ಈ ಇನ್ಫೆಕ್ಷನ್ ಕಡಿಮೆ ಆಗೋದಿಲ್ಲ, ತುರಿಕೆ ಕಡಿಮೆ ಆಗ್ತಾ ಇರೋದಿಲ್ಲ. ಸೊ ಬರೀ ಫಂಗಸ್ ಇಂದ ಮಾತ್ರ ಅಲ್ಲಿ ಇನ್ಫೆಕ್ಷನ್ ಆಗ್ತಾ ಇರೋದಿಲ್ಲ, ಕೆಲವೊಂದು ಬೇರೆ ಬ್ಯಾಕ್ಟೀರಿಯಾದಿಂದ, ವೈರಸ್ ಇಂದ, ಪ್ಯಾರಾಸೈಟ್ಸ್ ಇಂದ ಸಹ ಅಲ್ಲಿ ಇನ್ಫೆಕ್ಷನ್ ಆಗ್ತಾ ಇರ್ಬೋದು. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಯಾವುದು ಅದರ್ ಇನ್ಫೆಕ್ಷನ್ಸ್ ಸಹ ಈ ತರ ಯೋನಿಯ ಉರಿಯೂತವಾಗ್ಲಿ ಅಥವಾ ತುರಿಕೆ ಆಗ್ಲಿ ಯಾವ ಯಾವ ಇನ್ಫೆಕ್ಷನ್ಸ್ ಮಾಡಬಹುದು ಅಂತ ತಿಳಿದುಕೊಳ್ಳೋಣ. ಫಂಗಲ್ ಇನ್ಫೆಕ್ಷನ್ ಬಗ್ಗೆ ಡೀಟೇಲ್ಡ್ ವಿಡಿಯೋನ ನಾನು ಮಾಡಿದ್ದೇನೆ, ಯಾಕಂದ್ರೆ ಅದು ಒಂದು ತುಂಬಾ ಕಾಮನ್ ಇನ್ಫೆಕ್ಷನ್, ನೀವು ಅದನ್ನ ರೆಫರ್ ಮಾಡ್ಕೊಳ್ಬಹುದು. ಇವತ್ತಿನ ವಿಡಿಯೋದಲ್ಲಿ ನಾವು ಫಂಗಲ್ ಇನ್ಫೆಕ್ಷನ್ ಅನ್ನು ಬಿಟ್ಟು ಬೇರೆ ಬೇರೆ ಯಾವ ಅದರ್ ಇನ್ಫೆಕ್ಷನ್ಸ್ ಇಂದ ಈ ತರ ರೋಗ ಲಕ್ಷಣಗಳು ಬರ್ತಾ ಇರಬಹುದು, ಇದನ್ನ ನಾವು ಫಂಗಲ್ ಇನ್ಫೆಕ್ಷನ್ ಇಂದ ಹೇಗೆ ಡಿಫ್ರೆನ್ಶಿಯೇಟ್ ಮಾಡಬೇಕು, ಈ ತರ ಇನ್ಫೆಕ್ಷನ್ ಅಲ್ಲಿ ನಾವು ಯಾವ ತರ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ಬೇಕಾಗತ್ತೆ, ಅದರ ಬಗ್ಗೆ ತಿಳಿದುಕೊಳ್ಳೋಣ. ಲೈಂಗಿಕವಾಗಿ ಹರಡುವಂತಹ ರೋಗಗಳು, ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್, ಅದು ಸಹ ಈ ಯೋನಿಯಲ್ಲಿ ತುರಿಕೆಯನ್ನ ಮಾಡ್ತಾ ಇರ್ಬೋದು. ಸೊ ನೀವು ಈ ಅಸುರಕ್ಷಿತ ಲೈಂಗಿಕ ಸಂಬಂಧವನ್ನ ಮಾಡಿದ್ದೀರಿ, ಯಾವುದೇ ಒಂದು ಕಾಂಡಮ್ಸ್ ಎಕ್ಸೆಟ್ರಾ ಯೂಸ್ ಮಾಡದೆ ಈ ಲೈಂಗಿಕ ಕ್ರಿಯೆಯನ್ನ ಮಾಡ್ತಾ ಇರ್ಬೋದು. ಅದು ಯೋನಿಯ ಸೆಕ್ಸ್ ಆಗಿರ್ಬೋದು, ಗುದ ಸಂಭೋಗವಾಗಿರ್ಬೋದು ಅಥವಾ ಮುಖಮೈಥುನವಾಗಿರ್ಬೋದು. ಇವೆಲ್ಲದರಿಂದ ಈ ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ ಸ್ಪ್ರೆಡ್ ಆಗ್ತಾ ಇರುತ್ತೆ. ಲೈಂಗಿಕವಾಗಿ ಬಹಳ ಸಕ್ರಿಯವಾಗಿದ್ರೆ, ನಿಮಗೆ ಬಹಳಷ್ಟು ಜನ ಪಾರ್ಟ್ನರ್ಸ್ ಇದ್ದಾಗ ಎಲ್ಲ ಈ ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ ಬರುವಂತ ಚಾನ್ಸಸ್ ಸ್ವಲ್ಪ ಹೆಚ್ಚಿರುತ್ತೆ. ಈ ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ ಅನ್ನ ನೀವು ಟೆಸ್ಟ್ ಮಾಡ್ಕೊಂಡಾಗ ಅಥವಾ ನಿಮಗೆ ರೋಗ ಲಕ್ಷಣಗಳು ಇದ್ದಾಗ ಮಾತ್ರ ನಿಮಗೆ ಇದು ಗೊತ್ತಾಗತ್ತೆ. ಒಬ್ಬರನ್ನ ನೋಡಿದ ಕೂಡಲೇ ಇವರಿಗೆ ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ ಇದೆಯೋ ಇಲ್ವೋ ಅಂತ ನಾವು ಅವರನ್ನ ಜಸ್ಟ್ ನೋಡಿದ ಮೇಲೆ ಡಯಾಗ್ನೋಸ್ ಮಾಡಲಿಕ್ಕೆ ಆಗ್ತಾ ಇರೋದಿಲ್ಲ. ಬಟ್ ಇದು ಇಂಪಾರ್ಟೆಂಟ್ ಯಾಕಾಗತ್ತೆ ಅಂದ್ರೆ, ಇದನ್ನ ನೀವು ಟ್ರೀಟ್ ಮಾಡಲಿಲ್ಲ, ಇದಕ್ಕೆ ನಾವು ಔಷಧಿಗಳನ್ನ ಕೊಡ್ಲಿಲ್ಲ ಅಂದಾಗ ಇದು ಗುಣವಾಗುವುದಿಲ್ಲ. So it needs treatment. ಎಲ್ಲ ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ ಈ ತರ ತುರ್ಕೆ ಆಗ್ಲಿ, ಉರಿ ಆಗ್ಲಿ, ನೋವಾಗ್ಲಿ, ಡಿಸ್ಚಾರ್ಜ್ ಅನ್ನ ಮಾಡ್ತಾ ಇರ್ತಾವ? ಇಲ್ಲ. ಕೆಲವೊಂದು ಲೈಂಗಿಕವಾಗಿ ಹರಡುವಂತಹ ಸೋಂಕುಗಳು like chlamydia, gonorrhoea, herpes, human papilloma virus, trichomoniasis, ಇಂತಹ ಕೆಲವೊಂದು ಇನ್ಫೆಕ್ಷನ್ಸ್ ಈ ತರಹದ ಸಿಂಪ್ಟಮ್ಸ್ ಅನ್ನ ಪ್ರೊಡ್ಯೂಸ್ ಮಾಡ್ತಾ ಇರ್ತವೆ.
ಕೆಲವೊಂದು ಸಲ ಮಹಿಳೆಯರಿಗೆ ಈ ತುರ್ಕೆ, ಈ ಡಿಸ್ಚಾರ್ಜು ಎಲ್ಲಿಂದ ಬರ್ತಾ ಇದೆ, ಎಲ್ಲಿ ನೋವಾಗ್ತಾ ಇದೆ ಅನ್ನೋದನ್ನೇ ಅವರಿಗೆ ಐಡೆಂಟಿಫೈ ಮಾಡಲಿಕ್ಕೆ ಆಗ್ತಾ ಇರೋದಿಲ್ಲ. ಸೊ ಈ ಫಿಮೇಲ್ ಜೆನೈಟಲ್ ಟ್ರ್ಯಾಕ್ಟ್ ನಾವು ನೋಡಿದ್ರೆ ಇಲ್ಲಿ ಈ ವಲ್ವಲ್ ಏರಿಯಾ, ಇದರಲ್ಲಿ ಈ ತರ ಕ್ಲೈಟೋರಿಸ್ ಇರುತ್ತೆ ಅಂಡ್ ಇದು ಲೇಬಿಯಾ, ಇದು ಔಟರ್ ಲಿಪ್ ಮತ್ತು ಇದು ಇನ್ನರ್ ಲಿಪ್ ಅಂತ ಇರ್ತಾರೆ. ಇದು ಯೋನಿ ಅಥವಾ ವಜೈನ, ಎಲ್ಲಿಂದ ಈ ಲೈಂಗಿಕ ಕ್ರಿಯೆಯನ್ನ ಮಾಡ್ತಾ ಇರ್ತೇವೆ. ಇದು ಗುದದ್ವಾರ ಅಥವಾ ಏನಸ್, ಎಲ್ಲಿಂದ ನಾವು ಈ ಮಲವನ್ನ ಪಾಸ್ ಮಾಡ್ತಾ ಇರ್ತೇವೆ. ಸೊ ಈ ತರ ಇನ್ಫೆಕ್ಷನ್ಸ್ ಎಕ್ಸೆಟ್ರಾದಲ್ಲಿ ಈ ಯೋನಿಯಿಂದ ಈ ರಸಸ್ರಾವ ಆಗ್ತಾ ಇರ್ಬೋದು, ಡಿಸ್ಚಾರ್ಜ್ ಆಗ್ತಾ ಇರ್ಬೋದು ನಿಮ್ಗೆ, ಅಥವಾ ನಿಮ್ಗೆ ಈ ಒಳಗಡೆ ಭಾಗದಲ್ಲಿ ತುರ್ಕೆ ಬರ್ತಾ ಇರ್ಬೋದು. ಈ ಯುರೆತ್ರ ಎಲ್ಲಿಂದ ಯೂರಿನ್ ಅನ್ನ ಪಾಸ್ ಮಾಡ್ತಾ ಇರ್ತೇವೆ, ಇದು ಯೋನಿಯ ಮೇಲ್ಗಡೆ ಇರುತ್ತೆ, ಸೊ ಇಲ್ಲಿ ಉರಿತಾ ಇರ್ಬೋದು, ಅಥವಾ ಕೆಲವೊಮ್ಮೆ ಈ ಗುದದ್ವಾರ ಹತ್ತಿರ ತುರ್ಕೆ ಬರ್ತಾ ಇರ್ಬೋದು, ಅಥವಾ ಇಲ್ಲಿಂದ ಡಿಸ್ಚಾರ್ಜ್ ಬರ್ತಾ ಇರ್ಬೋದು. ಕ್ಲೆಮೀಡಿಯಾ ಇದು ಒಂದು ಕಾಮನ್ ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್. ಈ ಹೆಂಗಸರಲ್ಲಿ ಇದು ಗರ್ಭಕಂಠವನ್ನ ಎಫೆಕ್ಟ್ ಮಾಡ್ತಾ ಇರುತ್ತೆ. ಬಹಳಷ್ಟು ಜನ ಮಹಿಳೆಯರಿಗೆ ಏನು ಸಿಂಪ್ಟಮ್ಸ್ ಇರೋದೇ ಇಲ್ಲ. ಕೆಲವೊಂದು ಮಹಿಳೆಯರಿಗೆ ಏನಾಗ್ತಾ ಇರುತ್ತೆ, ಈ ಯೋನಿಯಿಂದ ಈ ತರ ಡಿಸ್ಚಾರ್ಜ್ ಬರ್ತಾ ಇರುತ್ತೆ. ಕೆಲವೊಬ್ಬರಿಗೆ ತುರ್ಕೆ ಬರ್ತಾ ಇರ್ಬೋದು, ಯೂರಿನ್ ಅನ್ನ ಪಾಸ್ ಮಾಡ್ತಾ ಇರ್ಬೇಕಾದ್ರೆ ಉರಿದ ಹಾಗಾಗ್ತಾ ಇರ್ಬೋದು, ಹೊಟ್ಟೆ ನೋವು ಬರ್ತಾ ಇರ್ಬೋದು, ಟೈಮ್ಸ್ ಈ ಲೈಂಗಿಕ ಕ್ರಿಯೆ ಮಾಡಿದ ಟೈಮಲ್ಲಿ ಬ್ಲೀಡಿಂಗ್ ಆಗ್ತಾ ಇರ್ಬೋದು, ಎರಡು ಪೀರಿಯಡ್ಗಳ ಮಧ್ಯದಲ್ಲಿ ಅವರಿಗೆ ಬ್ಲೀಡ್ ಆಗ್ತಾ ಇರ್ಬೋದು. ಗಂಡಸರಲ್ಲೂ ಸಹ ಶಿಶ್ನದಿಂದ ಅವರಿಗೆ ಒಂಥರ ಪಸ್ತರ ಡಿಸ್ಚಾರ್ಜ್ ಬರ್ತಾ ಇರ್ಬೋದು, ಯೂರಿನ್ ಮಾಡ್ಬೇಕಾದ್ರೆ ಉರಿತಾ ಇರ್ಬೋದು, ಈ ವೃಷಣ ಅಥವಾ ಟೆಸ್ಟಿಸ್ ಅಲ್ಲಿ ಸ್ವೆಲ್ಲಿಂಗ್ ಬರ್ತಾ ಇರ್ಬೋದು. ಸೊ ಈ ಡಿಸ್ಚಾರ್ಜ್ ಏನಿರುತ್ತೆ ಈ ಕ್ಲೆಮೀಡಿಯಾದು, ಯೂಶುವಲಿ ಇದು ಯೆಲ್ಲೋಯಿಶ್ ವೈಟ್ ಇರುತ್ತೆ ಅಥವಾ ಗ್ರೇ ಕಲರ್ ಇರುತ್ತೆ. ಕೆಲವೊಂದ್ಸಲ ಇದು ಥಿಕ್ ಆಗಿ ಸಹ ಬರ್ತಾ ಇರ್ಬೋದು. ಇದರ ಜೊತೆ ನಾನು ಹೇಳಿದ ಹಾಗೆ ಇದಕ್ಕೆ ಒಂಥರ ಸ್ವಲ್ಪ ಸ್ಟ್ರಾಂಗ್ ಸ್ಮೆಲ್ ಇರುತ್ತೆ ಮತ್ತು ಅಸೋಸಿಯೇಟೆಡ್ ಸಿಂಪ್ಟಮ್ಸ್ ಇರುತ್ತೆ. ಅದೇ ಈ ಈಸ್ಟ್ ಇನ್ಫೆಕ್ಷನ್, fungal infection ಅಲ್ಲಿ ಅದು ವೈಟಿಶ್ ಇರುತ್ತೆ, ದಪ್ಪಗಿರುತ್ತೆ, ಮೊಸರಿನ ಹಾಗಿರುತ್ತೆ.
ಸೊ ಈ ಕ್ಲೆಮೀಡಿಯಾ ಡಯಾಗ್ನೋಸಿಸ್ ಅನ್ನ ಹೇಗ್ ಮಾಡ್ತಾ ಇರ್ತಾರೆ ಡಾಕ್ಟರ್? ನಿಮ್ದು ಒಂದು ಡಿಸ್ಚಾರ್ಜ್ ಅನ್ನ ಏನ್ ಬರ್ತಾ ಇರತ್ತೆ, ಈ ರಸಸ್ರಾವವೇನ್ ಆಗ್ತಾ ಇರತ್ತೆ ನಿಮ್ಮ ಯೋನಿಯಿಂದ, ಅದನ್ನ ತೆಗೆದು ಈ ಲ್ಯಾಬೋರೇಟರಿಗೆ ಕಳಿಸ್ತಾರೆ ಅವರು ಟೆಸ್ಟ್ ಮಾಡ್ಲಿಕ್ಕೆ. ಕೆಲವೊಂದ್ಸಲ ಬ್ಲಡ್ ಟೆಸ್ಟ್ ಅನ್ನ ಸಹ ಹೇಳ್ಬೋದು. ಅಂಡ್ ಸಪೋಸ್ ಅಲ್ಲಿ ಕ್ಲೆಮಿಡಿಯಾ ಇದೆ ಅಂದಾಗ ನಿಮ್ಗೆ ಅಜಿಥ್ರೋಮೈಸಿನ್ ಅಥವಾ ಡಾಕ್ಸಿಸೈಕ್ಲಿನ್ ಆಂಟಿಬಯೋಟಿಕ್ ಅನ್ನ ಕೊಡ್ತಾರೆ, because ಇದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇರೋದ್ರಿಂದ. ಅಂಡ್ ಇದನ್ನ ನೀವು ಅಟ್ಲೀಸ್ಟ್ ಒಂದ್ ವಾರ ತನಕ ತೆಗೆದುಕೊಳ್ಬೇಕಾಗತ್ತೆ. ಅಂಡ್ ಈ ಟೈಮಲ್ಲಿ ನೀವು ಲೈಂಗಿಕ ಕ್ರಿಯೆಯನ್ನ ಅವಾಯ್ಡ್ ಮಾಡಿದ್ರೆ ಬೆಟರ್. ಈಗ ಈ ಕ್ಲೆಮಿಡಿಯಾ ಇನ್ಫೆಕ್ಷನ್ ಅನ್ನ ನಾವು ಟ್ರೀಟ್ ಮಾಡದೇ ಇದ್ರೆ ಕೆಲವೊಂದು ಕಾಂಪ್ಲಿಕೇಶನ್ಸ್ ಆಗ್ಬೋದು, ಲೈಕ್ ಶ್ರೋಣಿಯ ಉರಿಯೂತದ ರೋಗವಾಗ್ಬಿಡ್ಬೋದು, ಅಲ್ಲಿ ತುಂಬಾ ನೋವು ಬರ್ತಾ ಇರ್ಬೋದು ನಿಮ್ಗೆ ಆ ಪೆಲ್ವಿಕ್ ಏರಿಯಾದಲ್ಲಿ, ನಿಮ್ಮ ಟ್ಯೂಬ್ಸ್ ಏನಿರ್ತವೆ ಅವು ಬ್ಲಾಕ್ ಆಗಿ ನಿಮ್ಗೆ ಮುಂದೆ ಪ್ರೆಗ್ನೆಂಟ್ ಆಗ್ಲಿಕ್ಕೆ ಪ್ರಾಬ್ಲಮ್ ಆಗ್ಬೋದು. ಪ್ರೆಗ್ನೆನ್ಸಿ ಆದ್ರೂ ಅದು ಗರ್ಭಕೋಶವನ್ನ ಬಿಟ್ಟು ಬೇರೆ ಜಾಗದಲ್ಲಿ ಆಗ್ಬೋದು, ಎಕ್ಟೋಪಿಕ್ ಪ್ರೆಗ್ನೆನ್ಸಿ.
ಗೊನೋರಿಯಾ ಹೆಂಗಸರಲ್ಲಿ ಏನ್ ಸಿಂಪ್ಟಮ್ಸ್ ಅನ್ನ ಮಾಡುತ್ತೆ, ಇವರಿಗೆ ಇಲ್ಲಿಂದ ಡಿಸ್ಚಾರ್ಜ್, ಯೋನಿಯಿಂದ ಡಿಸ್ಚಾರ್ಜ್ ಆಗ್ತಾ ಇರ್ಬೋದು, ಯೂರಿನ್ ಮಾಡ್ಬೇಕಾದ್ರೆ ಉರಿತಾ ಇರ್ಬೋದು, ಬಹಳಷ್ಟು ಸಲ ಯೂರಿನ್ಗೆ ಪಾಸ್ ಮಾಡ್ಬೇಕು ಅನ್ನುವಂತ ಫೀಲಿಂಗ್ ಬರ್ತಾ ಇರ್ಬೋದು, ಈ ಲೈಂಗಿಕ ಕ್ರಿಯೆಯ ಟೈಮಲ್ಲಿ ಪೇನ್ ಆಗ್ತಾ ಇರ್ಬೋದು, ಹೊಟ್ಟೆ ಹತ್ತಿರ ನೋವು ಬರ್ತಾ ಇರ್ಬೋದು, ಈ ಗುದದ್ವಾರದ ಸುತ್ತಲೂ ತುರ್ಕೆ ಬರ್ತಾ ಇರ್ಬೋದು, ಇಲ್ಲಿಂದ ಡಿಸ್ಚಾರ್ಜ್ ಬರ್ತಾ ಇರ್ಬೋದು, ಗುದದ್ವಾರದಿಂದ ರಕ್ತಸ್ರಾವವಾಗ್ತಾ ಇರಬಹುದು. ಅಂಡ್ ಗಂಡಸರಲ್ಲೂ ಸಹ ಶಿಶ್ನದಿಂದ ಈ ತರ ಡಿಸ್ಚಾರ್ಜ್ ಬರ್ತಾ ಇರ್ಬೋದು, ಈ ವೃಷಣಗಳು, ಈ ಟೆಸ್ಟಿಸ್ ಏನಿರ್ತವೆ ಅದು ದಪ್ಪಗಾಗ್ಬೋದು, ಸ್ವೋಲನ್ ಆಗ್ಬೋದು, ಯೂರಿನ್ ಟೈಮ್ ಅಲ್ಲಿ ಪೇನ್ ಆಗ್ತಾ ಇರ್ಬೋದು, ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗ್ತಾ ಇರಬಹುದು, ಅಥವಾ ಈ ಶಿಶ್ನದ ಇನ್ಫೆಕ್ಷನ್ ಆಗ್ಬಹುದು. ಗೊನೋರಿಯಾದಲ್ಲಿ ಈ ತರ ಡಿಸ್ಚಾರ್ಜ್ ಏನಿರುತ್ತೆ ಅದು ಗ್ರೀನಿಶ್ ಇರುತ್ತೆ, ಬಹಳ ಡಿಸ್ಚಾರ್ಜ್ ಬರ್ತಾ ಇರುತ್ತೆ, ಥಿಕ್ ಆಗಿರುತ್ತೆ, ಗಟ್ಟಿಯಾಗಿರುತ್ತೆ. ಈ ಯೆಲ್ಲೋಯಿಶ್ ಗ್ರೀನ್ ತರ ಡಿಸ್ಚಾರ್ಜ್ ಇರುತ್ತೆ, ಸ್ವಲ್ಪ ಥಿಕ್ ಆಗಿರುವಂತಹ ಡಿಸ್ಚಾರ್ಜ್. ಅದೇ ವಜೈನಲ್ ಈಸ್ಟ್ ಇನ್ಫೆಕ್ಷನ್ ಅಥವಾ ಫಂಗಲ್ ಇನ್ಫೆಕ್ಷನ್ ಅಲ್ಲಿ ಅದು ತುಂಬಾ ವೈಟಿಶ್ ಇರುತ್ತೆ, ದಪ್ಪಗಾಗಿರುತ್ತೆ, ಈ ಥಿಕ್ ಕರ್ಡಿ ಡಿಸ್ಚಾರ್ಜ್ ಇರ್ತಾ ಇರುತ್ತೆ.
ಗೊನೋರಿಯಾವನ್ನ ಸಹ ಡಯಾಗ್ನೋಸ್ ಮಾಡಲು ನಿಮ್ಮ ಡಾಕ್ಟರ್ ಅಲ್ಲಿರುವಂತ ಡಿಸ್ಚಾರ್ಜ್ ಅನ್ನ ಒಂದು ಸ್ವಾಬ್ ಅಲ್ಲಿ ತೆಗೆದು ಲ್ಯಾಬಿಗೆ ಕಳಿಸ್ಬೋದು ಅಥವಾ ಯೂರಿನ್ ಅನ್ನ ಟೆಸ್ಟ್ ಮಾಡಿಸ್ಲಿಕ್ಕೆ ಹೇಳ್ಬೋದು ಈ ಗೊನೋರಿಯಾಗೆ. And in case gonorrhoea infection ಇದ್ದಾಗ ಸೆಫ್ಟ್ರಯಾಕ್ಸಾನ್ ಎಕ್ಸೆಟ್ರಾ ನಾವು ಆಂಟಿಬಯೋಟಿಕ್ಸ್ ಅನ್ನ ಕೊಡ್ತಾ ಇರ್ತೇವೆ.
ಈಗ ಟ್ರೈಕೋಮೋನಿಯಾಸಿಸ್ ಏನಿದೆ ಇದು ಒಂದು ಪ್ಯಾರಸೈಟ್. ಸೊ ಈ ಪ್ಯಾರಸೈಟ್ ಇನ್ಫೆಕ್ಷನ್ ಆದಾಗ ಈ ಹೆಂಗಸರಲ್ಲಿ ಈ ವಜೈನಾದಿಂದ, ಯೋನಿಯಿಂದ ಗ್ರೇ ಅಥವಾ ಯೆಲ್ಲೋ ಕಲರ್ ಡಿಸ್ಚಾರ್ಜ್ ಬರ್ತಾ ಇರ್ಬೋದು, ರಕ್ತಸ್ರಾವವಾಗ್ತಾ ಇರ್ಬೋದು, ಯೋನಿಯಿಂದ ಉರಿತಾ ಇರ್ಬೋದು, ಸ್ವೆಲ್ಲಿಂಗ್ ಬರ್ತಾ ಇರ್ಬೋದು, ನಿಮ್ಗೆ ಯೂರಿನ್ ಅನ್ನ ಬಹಳ ಸಲ ಪಾಸ್ ಮಾಡ್ಬೇಕು ಅಂತ ಫೀಲ್ ಬರ್ತಾ ಇರ್ಬೋದು, ಲೈಂಗಿಕ ಕ್ರಿಯೆ ಟೈಮಲ್ಲಿ ಪೇನ್ ಆಗ್ತಾ ಇರ್ಬೋದು. ಗಂಡಸರಲ್ಲೂ ಸಹ ಈ ಯೂರಿನ್ ಪಾಸ್ ಮಾಡೋ ಜಾಗದಿಂದ ಈ ತರ ರಸಸ್ರಾವವಾಗ್ತಾ ಇರ್ಬೋದು, ಯೂರಿನ್ ಪಾಸ್ ಮಾಡ್ಬೇಕಾದ್ರೆ ಉರಿತಾ ಇರ್ಬೋದು, ಯುರಿನರಿ ಇನ್ಫೆಕ್ಷನ್ ಆಗ್ತಾ ಇರ್ಬೋದು. ಟ್ರೈಕೋಮೋನಿಯಾಸಿಸ್ ಅಲ್ಲಿ ಈ ಯೋನಿಯಿಂದ ಬರುವಂತ ಡಿಸ್ಚಾರ್ಜ್ ಏನಿರತ್ತೆ ಇದು ಒಂಥರ ಥಿನ್ ಇರತ್ತೆ, ಬಹಳ ತೆಳ್ಳಗಿರತ್ತೆ, ಕೆಲವೊಂದ್ಸಲ ಸ್ವಲ್ಪ ದಪ್ಪಗೂ ಇರಬಹುದು. ಅಂಡ್ ತುಂಬಾ ನೊರೆ ನೊರೆ ತರ ಇರತ್ತೆ, ಫ್ರಾತಿ ಇರತ್ತೆ. ಅಂಡ್ ಇದಕ್ಕೊಂದು ಪರ್ಟಿಕ್ಯುಲರ್ ಸ್ಮೆಲ್, ಒಂಥರ ಫಿಶಿ ಸ್ಮೆಲ್ ಇರತ್ತೆ. ಗರ್ಭಕಂಠದ ತರ ನೋಡಿದ್ರೆ ಇದು ಒಳ್ಳೆ ಸ್ಟ್ರಾಬೆರಿ ತರ, ಈ ತರ ರೆಡ್ ಇಶ್ಯೂ ವೈಟ್ ಇಶ್ಯೂ ಈ ತರ ಕಾಣಿಸ್ತಾ ಇರತ್ತೆ. ಸೊ ಇದನ್ನ ಸ್ಟ್ರಾಬೆರಿ ಸರ್ವಿಕ್ಸ್ ಅಂತ ಹೇಳ್ತಾ ಇರ್ತಾರೆ. ಸೊ ಯೂಶುವಲಿ ನಾವು ಈ ತರ ಡಿಸ್ಚಾರ್ಜ್ ಅನ್ನ ತೆಗೆದು ನೋಡಿದಾಗ ನಾವು ಇಲ್ಲಿ ಈ ಟ್ರೈಕೋಮೋನಿಯಾಸಿಸ್ ಅನ್ನ ನೋಡ್ತಾ ಇರಬಹುದು. ಸೊ ತುರ್ಕೆ ಸಹ ಇದರಿಂದ ಬರ್ತಾ ಇರಬಹುದು, ಒಂಥರ ಸ್ಮೆಲ್, ಫಿಶಿ ಸ್ಮೆಲ್ ಇದರಲ್ಲಿ ಇರಬಹುದು.
ಟ್ರೈಕೋಮೋನಾಸ್ ವೆಜೈನಲಿಸ್ ಡಯಾಗ್ನೋಸ್ ಮಾಡಬೇಕು ಅಂದಾಗ ಕೆಲವೊಂದ್ಸಲ ನಾವು ಪ್ಯಾಪ್ ಟೆಸ್ಟ್ ಅಲ್ಲಿ ಅದನ್ನ ಕಳಿಸ್ತೇವೆ ನೋಡ್ಲಿಕ್ಕೆ. ಸ್ವಾಬ್ಸ್ ಅನ್ನ ತೆಗೆದು ಕಳಿಸ್ಬೋದು ಅವರು ಟೆಸ್ಟ್ ಮಾಡಲಿಕ್ಕೆ ಲ್ಯಾಬೋರೇಟರಿಯಲ್ಲಿ. ಇದು ಬಂದಾಗ ನಾವು ಮೆಟ್ರೋನಿಡಜಾಲ್ ಅಂತಹ ಔಷಧಿಯನ್ನ ಕೊಡ್ತಾ ಇರ್ತೇವೆ ಒಂದು ವಾರಗಳ ಮಟ್ಟಿಗೆ. ಅಂಡ್ ಆ ಟೈಮಲ್ಲಿ ನೀವು ಲೈಂಗಿಕ ಕ್ರಿಯೆಯನ್ನ ಅವಾಯ್ಡ್ ಮಾಡಿದ್ರೆ ಬೆಟರ್. ಅಂಡ್ ನಿಮ್ಮ ಪಾರ್ಟ್ನರ್ ಅನ್ನ ಸಹ ನಾವು ಟ್ರೀಟ್ ಮಾಡಬೇಕಾಗತ್ತೆ. ಜೆನೈಟಲ್ ಹರ್ಪಿಸ್ ಅನ್ನೋದು ಹರ್ಪಿಸ್ ಸಿಂಪ್ಲೆಕ್ಸ್ 1 ಮತ್ತು ಹರ್ಪಿಸ್ ಸಿಂಪ್ಲೆಕ್ಸ್ 2 ಅಂತ ಎರಡು ವೈರಸ್ ಇರುತ್ತೆ. ಜೆನೈಟಲ್ ಹರ್ಪಿಸ್ ಏನಿದೆ, ಈ ಜನನಾಂಗದ ಹರ್ಪಿಸ್ ಅನ್ನ ಯೂಶ್ವಲಿ HSV 2 ಮಾಡ್ತಾ ಇರುತ್ತೆ.
ಜೆನೈಟಲ್ ಹರ್ಪಿಸ್ ಏನಿರುತ್ತೆ ಈ ತರ ಗುಳ್ಳೆಗಳು ಏಳ್ತವೆ, ಒಂದೇ ಗುಳ್ಳೆ ಏಳ್ಬೋದು ಅಥವಾ ಈ ತರ ಗುಂಪು ಗುಂಪಲ್ಲಿ ಏಳ್ಬೋದು. ಈ ಯೂರಿನ್ ಪಾಸ್ ಮಾಡ್ಬೇಕಾದ್ರೆ ತುಂಬಾ ಉರಿತಾ ಇರ್ಬೋದು, ತುಂಬಾ ಸುಸ್ತಾಗ್ತಾ ಇರ್ಬೋದು ನಿಮ್ಗೆ, ಈ ತರ ನೀರುಗುಳ್ಳೆಗಳನ್ನ ನೋಡ್ಬೋದು, ಜ್ವರ ಬರ್ತಾ ಇರ್ಬೋದು, ತಲೆನೋವು ಬರ್ತಾ ಇರ್ಬೋದು, ಇಲ್ಲೆಲ್ಲ ಪೇನ್ ಆಗ್ತಾ ಇರ್ಬೋದು ನಿಮ್ಗೆ, ಅಂಡ್ ಇಚ್ಚಿಂಗ್ ಸಹ ಬರ್ತಾ ಇರ್ಬೋದು. ಡಿಸ್ಚಾರ್ಜ್ ಏನಿರತ್ತೆ ಈ ಜೆನೈಟಲ್ ಹರ್ಪಿಸ್ ಅಲ್ಲಿ ಕಮ್ಮಿ, ಮೇನ್ಲಿ ನಾವು ಈ ತರ ಸೋರ್ಸ್ ಅನ್ನ ನೋಡ್ತಾ ಇರ್ತೇವೆ.
ಹರ್ಪಿಸ್ ಡಯಾಗ್ನೋಸಿಸ್ ಯೂಶ್ವಲಿ ಡಾಕ್ಟರ್ ನೋಡಿದಾಗ ಅವರು ಈ ಡಯಾಗ್ನೋಸಿಸ್ ಅನ್ನ ಮಾಡ್ತಾ ಇರ್ತಾರೆ. ಕೆಲವೊಂದ್ಸಲ ಆ ನೀರ್ಗುಳ್ಳೆಯಿಂದ ಈ ನೀರುಗಳನ್ನ ಟೆಸ್ಟ್ಗೆ ಕಳಿಸ್ಬೋದು. ಬ್ಲಡ್ ಟೆಸ್ಟ್ ಅನ್ನ ಸಹ ನಿಮ್ಮ ಡಾಕ್ಟರ್ ಹೇಳ್ತಾ ಇರ್ಬೋದು. ಇದಕ್ಕೆ ನಾವು ಆಂಟಿ ವೈರಲ್ ಔಷಧಿಗಳನ್ನ ಕೊಡ್ತಾ ಇರ್ತೇವೆ. ಹರ್ಪಿಸ್ಗೆ ಕ್ಯೂರ್ ಇಲ್ಲ, ಜಸ್ಟ್ ನಾವು ಔಷಧಿಯನ್ನ ಯಾಕೆ ಕೊಡ್ತೇವೆ, ನಿಮ್ಮ ರೋಗ ಲಕ್ಷಣಗಳು ಕಡಿಮೆ ಆಗಲಿ, ನಿಮ್ಮಿಂದ ಇನ್ನೊಬ್ಬರಿಗೆ ಇದು ಏನು ಟ್ರಾನ್ಸ್ಮಿಟ್ ಆಗ್ತಾ ಇರುತ್ತೆ ಅದು ಸ್ವಲ್ಪ ಕಡಿಮೆ ಮಾಡೋದಕ್ಕೆ ಮಾತ್ರ ನಾವು ಔಷಧಿಯನ್ನ ಕೊಡ್ಬೋದು. HPV ಅಥವಾ ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಏನಿದೆ ಇದು ಸಹ ಈ ಪೆನಿಟ್ರೇಟಿವ್ ಸೆಕ್ಸ್ ಮಾಡಿದಾಗ ಇದು ಹರಡ್ತಾ ಇರುತ್ತೆ. ಅಂಡ್ ಕಾಂಟ್ಯಾಕ್ಟ್ಗೆ, ಕ್ಲೋಸ್ ಕಾಂಟ್ಯಾಕ್ಟ್ಗೆ ಬಂದಾಗ ಇದು ಸ್ಪ್ರೆಡ್ ಆಗ್ಬೋದು. ಇದು ಒಂದು ವೈರಲ್ ಇನ್ಫೆಕ್ಷನ್.
ಜೆನೈಟಲ್ ವಾರ್ಟ್ಸ್ ನಿಮ್ಮ ಪ್ರೈವೇಟ್ ಪಾರ್ಟ್ಸ್ ಅಲ್ಲಿ ಈ ತರ ಲೀಷನ್ಸ್ ಕಾಣ್ತಾ ಇರ್ತವೆ. ಇದು ಈ ಶಿಶ್ನದ ಮೇಲೂ ಸಹ ಕಾಣ್ತಾ ಇರ್ಬೋದು. ಇದಕ್ಕೆ ಯೂಶುವಲಿ ಪೇನ್ ಇರೋದಿಲ್ಲ, ಕೆಲವೊಂದ್ಸಲ ಇದಕ್ಕೆ ತುರ್ಕೆ ಬರ್ಬೋದು, ಸ್ವಲ್ಪ ಡಿಸ್ಚಾರ್ಜ್ ಬರ್ತಾ ಇರ್ಬೋದು, ಕೆಲವೊಮ್ಮೆ ಇದರಿಂದ ರಕ್ತ ಸಹ ಬರ್ತಾ ಇರ್ಬೋದು.
ಈ HPV on its own ಇದು ಹೋಗ್ಬಿಡುತ್ತೆ, ಬಟ್ ಕೆಲವೊಬ್ಬರಲ್ಲಿ ಇದು ಪರ್ಸಿಸ್ಟ್ ಹಾಕೊಂಡು ಮತ್ತೆ ಮತ್ತೆ ಬರ್ತಾ ಇರ್ಬೋದು. ಅಂಡ್ ಕೆಲವೊಬ್ಬರಲ್ಲಿ ಈ ತರ ವಾರ್ಟ್ಸ್ ಅನ್ನ ಪ್ರೊಡ್ಯೂಸ್ ಮಾಡ್ಬೋದು. ಅಂಡ್ ಈವನ್ ಈ ಗರ್ಭಕಂಠದ ಕ್ಯಾನ್ಸರ್ ಅನ್ನ ಸಹ ಕೆಲವೊಂದು ಈ HPV strains ಮಾಡ್ತಾ ಇರ್ತವೆ. ನಾವು ಕಾಟ್ರೈಸೇಷನ್, ಲೇಸರು ಎಕ್ಸೆಟ್ರಾ ಯೂಸ್ ಮಾಡಿಕೊಂಡು ಈ ವಾರ್ಟ್ಸ್ ಅನ್ನ ತೆಗಿಲಿಕ್ಕೆ ಟ್ರೈ ಮಾಡ್ಬೋದು.
ಬಟ್ ಅದು ಮತ್ತೆ ಮರುಕಳಿಸುವ ಚಾನ್ಸಸ್ ಇರ್ತವೆ. ಇದಕ್ಕೆ ಅಬ್ಸಲ್ಯೂಟ್ಲಿ ಕ್ಯೂರ್ ಅಂತ ಏನೂ ಇರೋದಿಲ್ಲ. Thank you so much for watching the video. Please like, share and subscribe the channel. Thank you.